ಯಶ್ ಅವರು ಏನು ಹುಬ್ಳಿಗೆ ತೆರಳುವಾಗ ಏನು ಬೆಂಗಾಲ ಏನು ಡಿಕ್ಕಿ ಹೊಡಿತಂತ ಹೇಳಲಾಗ್ತಿದೆ. ಆ ಏನು ನಿಖಿಲ್ ಗಂಭೀರವಾಗಿ ಗಾಯಗೊಂಡು ಮೊದಲು ಜಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದರು. ಆದರೆ ಕ್ರಿಟಿಕಲ್ ಕಂಡೀಷನ್ ಇರುವುದರಿಂದ ನಂತರ ಅವರು ತಡರಾತ್ರಿ ಚಿರಾಯು ಆಸ್ಪತ್ರೆಗೆ ಏನು ಶಿಫ್ಟ್ ಮಾಡಲಾಗಿತ್ತು. ಇಲ್ಲಿ ಕೂಡ ಚಿಕಿತ್ಸೆ ನಿರಂತರವಾಗಿ ನೀಡಿದ್ರು ಕೂಡ ಆ ಚಿಕಿತ್ಸೆ ಫಲಕಾರಿಯಾಗಿದೆ. ಆ ಯುವಕ ಈಗ ಸಾವನ್ನಪ್ಪಿದ್ದಾನೆ. ಈಗ ನಾವು ಚಿರಾಯು ಆಸ್ಪತ್ರೆ ಬಳಿನೇ ಇದ್ದೀವಿ, ನೋಡ್ಬೋದು ಸಾಕಷ್ಟು ಸಂಖ್ಯೆಯಲ್ಲಿ ಸಂಬಂಧಿಕರು ಕೂಡ ಇಲ್ಲಿ ಜಮಾ ಆಗಿದ್ದಾರೆ. ಏನು ಬೆಳಗ್ಗೆಂದು ಕೂಡ ನಿರಂತರವಾಗಿ ಏನು ವೈದ್ಯರು ಕೂಡ ಚಿಕಿತ್ಸೆ ನೀಡಿದ್ದಾರೆ. ಚಿಕಿತ್ಸೆ ಏನು ಬದುಕ್ತಾನೆ ಅಂತ ಆಶಾಭಾವನೆ ಕೂಡ ಕುಟುಂಬದವರು ಇಟ್ಕೊಂಡಿದ್ದಾರೆ. ಆದರೆ ಕೊನೆ ಕ್ಷೇತ್ರದಲ್ಲಿ ಆತ ಬಾಲಕ ಕೊನೆಯಶ್ವರ ಹೇಳಿದ್ದಾನೆ. ಈಗ ಸಾಕಷ್ಟು ಸಂಬಂಧಿಕರು ಹೇಳಿದ್ದಾರೆ. ಈಗ ನಮ್ಮ ಸಂಬಂಧಿಕರು ನಮ್ಮ ಜೊತೆ ಮಾತನಾಡ್ಲಿಕ್ಕಿದ್ದಾರೆ, ಅವರನ್ನು ಕೇಳೋಣ. ಸರ್, ನಿನ್ನ ಆ ಯುವಕ ಏನು ಯಶ್ ಅವ್ರು ನೋಡೋಕೆ ಬಂದಿದ್ದೋ ಅಥವಾ ಯಶ್ ಅವ್ರು ನೋಡಿ ವಾಪಸ್ ಹೋಗೋ ಬಂದು ಏನು ಘಟನೆ ಆಗಿದೆ ಹೆಂಗೆ?
ಇಲ್ಲ ಸರ್, ಅವ ಯಶ್ ಅವ್ರನ್ನ ನೋಡೋಕೆ ಸುರುಣ್ಗಿಗೆ ಹೋಗಿದ್ದವ. ಸುರುಣ್ಗಿಗಿದ್ದ ಒಂದು ಅವ್ರ ಫ್ರೆಂಡ್ಸು ಅವರೆಲ್ಲ ಕೂಡಿ ಬಸ್ ಸ್ಟ್ಯಾಂಡ್ನಾಗ ಇಳ್ಕೊಂಡು ಬಸ್ ಸ್ಟ್ಯಾಂಡ್ನಾಗ ಮತ್ತು ಅವರು ಒಬ್ಬರು ಫ್ರೆಂಡನ್ನು ಗಾಡಿ ಕೇಳ್ಯ ನಾವು ಬೈಕ್, ಅವ್ರು ನಾ ಕೊಡೋದಿಲ್ಲ ಅಂದ್ರೆ ಮತ್ತೊಬ್ಬ ಫ್ರೆಂಡಂದು ಇಸ್ಕೊಂಡು ಸ್ಕೂಟಿ ತೊಗೊಂಡು ಬ ಕಾಲೇಜ್ಲಿಂದ ಬರಾಕತ್ತಾನ.
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ ಆರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಲಕ್ಷ್ಮೇಶ್ವರಲಿಂದ ಅಗಡಿ ಕಾಲೇಜಿನ ಸ್ಟೂಡೆಂಟ್ ಅವ, B E student, topper sir ಅವ. ಕಾಲೇಜಿಗೆ ಟಾಪರ್, ಆಮ್ಯಾಗ ಯೂನಿವರ್ಸಿಟಿಗೂ ಟಾಪರ್ ಅವ. ಫಸ್ಟ್ ಇದು ರಾಯೇಶ್ವರಿ ಸ್ಕೂಲಿಂದನೂ ಟಾಪರ್ ಅದಾನ ಸರ್ ಅವ. ಅದು ಅಲ್ಲಿದ್ದ ಬರೋ ಹೊತ್ನ್ಯಾಗ ಇದು ಹೆಡ್ ಕ್ವಾರ್ಟರ್ಸ್ ಹೋಗಕ್ಕೆ ಡಿವೈಡರ್ ಐತಲ್ರಿ, ಅಲ್ಲಿ ಅವರು ಪೊಲೀಸ್ ಜೀಪ್ನ್ಯಾರ ಅಲ್ಲಿದ್ದ Gadag ಲಿಂದ ಪೊಲೀಸ್ ಜೀಪ್ ಬರಾಕತ್ತೈತಿ, ಇವ ಲಕ್ಷ್ಮೇಶ್ವರ್ಲಿಂದ ಇವ ಹೊಂಟಾನ. ಅದು ಡೈವರ್ಷನ್ಯಾಗ ಜೋರಾಗ ಹೊಳಿಸ್ಬಿಟ್ಟ ನಾವು ಯಾರೋ ಪೊಲೀಸ್ ಜೀಪ್ ಬಂದು ಅವಂಗೆ ಹೊಡೆದು ಬಿಟ್ಟಾನ.
ಹೌದು, ಅಂದರೆ ಅದು ಯಶ್ ಅವರು ಬೆಂಗಾಲ್ ವಾಹನ ಇತ್ತು ಅಥವಾ ಬೇರೆ ಪೊಲೀಸ್ ಜೀಪ್ ಇತ್ತು?
ಏ ಇದು ಬೇರೆ ಪೊಲೀಸ್ ಜೀಪ್ ರೀ,
ಹಾಂ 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 ಯಶ್ ಸರ್ ಬೆಂಗಾಲ್ ವಾಹನ ಅಲ್ಲ, ಹಾಂ ಡಿ ಆರ್ ವಾಹನ.
ಡಿ ಆರ್ ಅದ್ದು, ಡಿ ಆರ್ ಅದ್ದು ಇದು, ಡಿ ಆರ್ ಅದ್ದು. ಹ್ಞೂ
ಹಾಂ, ಈಗ ಆತ ಏನು ಲಕ್ಷ್ಮೇಶ್ವರ ಕಾಲೇಜಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಾ ಇದ್ದ, ಅಲ್ಲಿಂದ ನಾವು ಆತ ಬೈಕ್ನಲ್ಲಿ ಬರ್ತಾ ಇದ್ದ ಹೆಂಗೆ?
ಹ್ಞೂ ರೀ, ಅಲ್ಲಿದ್ದನ ಬೈಕ್ನ್ಯಾಗ ಬರ್ತಿದ್ರು
ಹಾಂ ಹಾಂ ಈಗೇನು ಕಂಡೀಷನ್ ಭಾಳ ಕ್ರಿಟಿಕಲ್ ಇತ್ತು, ಏನು ಭಾಳ ಹೆಡ್ ಇಂಜುರಿ ಆಗಿತ್ತು, ಏನು ಏನು ಹೇಳಿದ್ರು ಡಾಕ್ಟರ್?
ಸರ್. ಅದು ಹೆಡ್ಗೆ ಒಂದು ಸ್ವಲ್ಪ ಹೊಡೆತು ಬಿದ್ದಿತ್ತು, ಆಮ್ಯಾಗ ಇಲ್ಲಿ ಎದೆಗೂ ಹೊಡೆತು ಬಿದ್ದಿತ್ತು. ಹೀಗಾಗಿ ಅವಂಗೆ ಫಲ್ಕ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ. ಅದಕ್ಕೆ ಅದು ಇದಾತು. ಜಗ್ಗ ಎಲ್ಲ ಎಂಟು ಮಂದಿ ಡಾಕ್ಟರ್ಸ್ ಸತತವಾಗಿ ನಾಲ್ಕು ತಾಸು ಇಲ್ಲೇ ಇದ್ದರು, ಎಲ್ಲ ಟ್ರೀಟ್ಮೆಂಟ್ ಕೊಟ್ಟರು. ಆದರೂ ದೇವ್ರ ದಯದಿಂದ ಅವ ಬದುಕಿ ಉಳಿಲಿಲ್ಲ. ಬದುಕಿ ಉಳಿಬೇಕಾಯ್ತು, ಇನ್ನೂ ಹೆಚ್ಚಿನ ಸಾಧನೆ ಅವ ಮಾಡೋದಿತ್ತು, ಮಾಡಬೇಕಾಯ್ತು.
ಉಳ್ಬೇಕಾಯ್ತು.
ದೇವರು ಅವನ್ನ ದೌಡ್ ಕರ್ಕೊಂಡು ಹೋದ. ಭಾಳ ದುಃಖ ಆಗತ್ತೆ ಸರ್.
ಒಬ್ಬನೇ ಮಗ ಮುದ್ದಿನ ಬೆಳೆಸಿದೆ, ಎಲ್ಲದರಲ್ಲಿ ಟಾಪರು ಇಬ್ಬರು.
ಇಬ್ಬರು ಇಬ್ಬರು ಸರ್ ಅವ್ರ ಮಕ್ಕಳು.
ಹಾಂ ಹಾಂ
ಒಬ್ಬ ಎಮ್ ಸಿ ಎ ಓದ್ತಾನೆ ಇವ, ಸಿವಿಲ್ ಓದ್ತಿದ್ದ.
ಹ್ಞೂ
ಮೊನ್ನೆ ಆಲ್ ಇಂಡಿಯಾ ಇದಕ್ಕೆ ಸೆಲೆಕ್ಟ್ ಆಗ್ಯಾನ ಸರ್.
ಓಕೆ, ಇದು ಇದು ಏನು ಸಂಬಂಧಿಕರ ಮಾತು ಅಂತ ಹೇಳ್ಬೋದು ಅವಿನಾಶ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.